ಬದುಕ ಬಂಡಿ, ಬದುಕ ಬಂಡಿ, ನಡೆ ಬಂಡಿ, ನುಡಿ ಬಂಡಿ, ಈ ಬದುಕ ಬಂಡಿ, ನಗೆ ಬಂಡಿ, ಅಳು ಬಂಡಿ, ಬಗೆ ಬಗೆಯ ಬಂಡಿ, ಬೀದಿ ಬದಿಯ ಕತೆಗಳು ಈ ಬದುಕ ಬಂಡಿ, ಬೀದಿ ಬದಿಯ ಕತೆಗಳು ಈ ಬದುಕ ಬಂಡಿ. ಬದುಕ ಬಂಡಿ, ಬದುಕ ಬಂಡಿ.
ನಮಸ್ಕಾರ ವೀಕ್ಷಕರೇ, ಬದುಕ ಬಂಡಿ ಬೀದಿ ಬದಿಯ ಕಥೆಗಳು ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಧರ್ಮಿ. ಇವತ್ತು ನಾನು ನಿಮ್ಮನ್ನು ಐತಿಹಾಸಿಕ ಸಾರಕ್ಕಿ ಮಾರ್ಕೆಟ್ ಕರ್ಕೊಂಬಂದಿದ್ದೀನಿ. 6 ಶತಮಾನಗಳ ಹಿಂದಿನ ಸಾರಕ್ಕಿ ಒಂದು ಐತಿಹಾಸಿಕ ಮಹತ್ವವನ್ನು ಹೊಂದಿದೆ. ಜಂಬೂ ಸವಾರಿ ದಿಣ್ಣೆ ಅಂತ ನೀವೇನು ನೋಡಿದ್ದೀರಾ, ಅದು ಒಂದು ಕಾಲದಲ್ಲಿ ಸಾರಕ್ಕಿಗೆ ಸೇರಿತ್ತು. ಈ ಪ್ರದೇಶವೆಲ್ಲ, ಇಡೀ JP ನಗರ ಪ್ರದೇಶವೆಲ್ಲ ಸಾರಕ್ಕಿಯಾಗಿತ್ತು. ಸಾರಕ್ಕಿಯಲ್ಲಿ ಒಂದು ಪುಟ್ಟ ರಾಜಧಾನಿ ಇತ್ತು, ದಸರಾ ನಡೀತಾ ಇತ್ತು. ಹಾಗಾಗಿ ಅದು ಜಂಬೂ ಸವಾರಿ ದಿಣ್ಣೆ ಅಂದ್ಕೊಂಡಿದ್ದೀವಿ. ಸಾರಕ್ಕಿಯಲ್ಲಿ ಪುರಾತನನಾದಂಥ ವೀರಭದ್ರ ಇದ್ದಾನೆ, ಹನುಮಂತ ದೇವರು ಇದ್ದಾನೆ. ಹನುಮಂತ ದೇವರ ಶಿಲೆಯಲ್ಲಿಯೇ ಶಾಸನವನ್ನು ಬರೆಸ್ಕೊಂಡಂಥ ವಿಶೇಷವಾದಂಥ ಹನುಮಂತ ಇಲ್ಲಿದ್ದಾನೆ. ಇಂಥ ಐತಿಹಾಸಿಕ ಪ್ರದೇಶದ ಐತಿಹಾಸಿಕ ಮಹತ್ವದ ಸಾರಕ್ಕಿ ಇವತ್ತಿನ ಮಾರ್ಕೆಟ್ಗೂ ಬಹಳ ಪ್ರಸಿದ್ಧಿ. KR ಮಾರ್ಕೆಟಿನಷ್ಟೇ ಪ್ರಬಲವಾದಂಥ ಮಾರ್ಕೆಟ್ ಈ ಸಾರಕ್ಕಿ ಮಾರ್ಕೆಟು. ಬೆಳಗ್ಗಿನ ಜಾವ ಅಂದರೆ ತಪ್ಪಾಗುತ್ತೆ, ಮಧ್ಯರಾತ್ರಿಯಿಂದಲೇ ಚಟುವಟಿಕೆಗಳು ಶುರುವಾಗುವಂಥ ಸಾರಕ್ಕಿ ದಿನವಿಡೀ ತನ್ನ ಮಾರ್ಕೆಟಿನ ಹರಹನ್ನು ಎಲ್ಲ ಕಡೆ ಹರಡ್ಕೊಂಡಿರುತ್ತೆ. ಪ್ರಪಂಚದ ಎಲ್ಲ ವಸ್ತುಗಳು ಸಿಗುವಂಥ ಅಪರೂಪದ ಮಾರ್ಕೆಟು ಸಾರಕ್ಕಿ ಮಾರ್ಕೆಟು. ಇಲ್ಲಿ ಬೀದಿ ಬದಿಯಲ್ಲಿಯೇ ಲಕ್ಷಾಂತರ ರೂಪಾಯಿಂದ ಹಲವು 10 ರೂಪಾಯಿಗಳಿಗೆ ವ್ಯಾಪಾರ ಮಾಡುವಂಥ ಎಲ್ಲ ರೀತಿಯ ವ್ಯಾಪಾರಸ್ಥರಿದ್ದಾರೆ. ಅಂಥವ್ರನ್ನೆಲ್ಲ ಮಾತಾಡ್ಸೋಣ, ಅವರ ಕಷ್ಟ ಸುಖಗಳನ್ನು ಹಂಚ್ಕೊಳ್ಳೋಣ, ನಿಮಗೂ ಅದನ್ನು ಉಣಬಡಿಸೋಣ. ಬನ್ನಿ ಮತ್ತೆ.
ನಮಸ್ಕಾರ, ಏನ್ ನಿಮ್ಮ ಹೆಸರು?
ಹಾ, ನಮಸ್ಕಾರ ಸರ್. ವಿಜಯ್ ಅಂತ.
ಯಾವ ಊರು?
ಹಾ, ನೇಪಾಳ.
ನೇಪಾಳ. ವೀಕ್ಷಕರೇ, ವಿಜಯ್, Kannada ಮಾತಾಡೋ ವಿಜಯ್ ನೇಪಾಳದಿಂದ ಬಂದಿದ್ದಾರೆ. ನೇಪಾಳದ ದೂರದಿಂದ ಬಂದಿದ್ದಾರೆ. ಎಷ್ಟು ವರ್ಷ ಆಯ್ತು ಬಂದು?
ಇಲ್ಲಿ 40 ವರ್ಷ. ನಮ್ಮ ಅಪ್ಪ ಅಮ್ಮ 40 ವರ್ಷ ಆಯ್ತು.
40 ವರ್ಷ ಆಯ್ತು ಇವ್ರ ತಂದೆ ತಾಯಿ ಜೊತೆ ನೇಪಾಳ. ನೀವು ಹುಟ್ಟಿದಿಲ್ಲೇನಾ?
ಹಾ, ಇಲ್ಲೇ.
ಹಂಗಾರೆ ನೀವು ಕನ್ನಡಿಗರೇ. ನೀವು ಇಲ್ಲೇ ಹುಟ್ಟಿರೋದ್ರೆ ನೀವು ಕನ್ನಡಿಗರೇ.
ಹಾ, ಇಲ್ಲೇ ಹುಟ್ಟಿರೋದು.
ಎಷ್ಟು ವರ್ಷದಿಂದ ವ್ಯಾಪಾರ ಮಾಡ್ತೀರಿ?
ನಾವು 6 ವರ್ಷ ನಾವು ಮಾಡಿದ್ವಿ.
6 ವರ್ಷದಿಂದ. ಈಗ ನೋಡಿ, ಈ ಸಾರಕ್ಕಿ ಮಾರ್ಕೆಟ್ ತುಂಬಾ ಸೊಪ್ಪು, ತರಕಾರಿ, ವೀಳ್ಯದೆಲೆ, ಏನು ಹಣ್ಣು ಹಂಪಲು ಎಲ್ಲ ಇರ್ಬೇಕಾರೆ ಇದನ್ನ ಯಾರು ತಗೊಳ್ಳೋರು?
ಹಾ, ಎಲ್ಲ ತಗೋತಾರೆ. ಇದ್ರ ಆಫೀಸಸ್ಸು ಎಲ್ಲ, ಅಂಗಡೀಸು ಎಲ್ಲ ತಗೋತಾರೆ.
ಎಲ್ಲ ತಗೋತಾರ? ದಿನ ಎಷ್ಟು ಗಂಟೆಗೆ ಬರ್ತೀರಾ?
ನಾವು ದಿನ ಒಂದು 3:30 4 ಗಂಟೆ ಹಂಗೆ ಬರ್ತೀವಿ.
ಬೆಳಗ್ಗೆನೆ ಒಂದ್ ಎಷ್ಟೋ ತನಕ ಇರ್ತೀರಾ?
ಬೆಳಗ್ಗೆ. ಒಂದು 11 ಗಂಟೆ.
11 ಗಂಟೆ ಮೇಲೆ ಯಾರು ಬರ್ತಾರೆ?
ಇನ್ನೊಬ್ಬ ಹುಡುಗ.
ಬರ್ತಾನೆ. ಅವನ್ ಎಷ್ಟೋ ತನಕ ಇರ್ತಾನೆ?
ಅವನು 5 ಗಂಟೆ ತನಕ ಇರ್ತಾನೆ. ಮಿಕ್ಕಿದ ನಾವು ಬರ್ತೀವಿ.
ನೀವು ಬರ್ತೀರಾ ಆಮೇಲೆ?
ನೈಟ್ 9 ಗಂಟೆ ತನಕ ಇರ್ತೀವಿ.
9 ಗಂಟೆ ತನಕ ಇರ್ತೀರಾ? ವೀಕ್ಷಕರೇ, ಬೆಳಗಿನ ಜಾವ 3:30ಗೆ ಇವ್ರು ಬಂದ್ರೆ ರಾತ್ರಿ 9 ಗಂಟೆ ತನಕ ಸತತವಾಗಿ, ಮಧ್ಯದಲ್ಲಿ ಒಂದಷ್ಟು ಗ್ಯಾಪ್ ಬಿಟ್ರೆ, ಇದನ್ನೆಲ್ಲ ತರೋದು ಯಾವಾಗ ನೀವು?
ನಮ್ದು ಮಿಡ್ ನೈಟ್ ಎಲ್ಲ ಬರುತ್ತೆ ಇದು ಐಟಮ್ ಎಲ್ಲ.
ಎಲ್ಲಿಂದ ಬರುತ್ತೆ?
ಹೊಸಕೋಟೆ ಬರುತ್ತೆ. ಹೊಸಕೋಟೆ ಊಟಿ ಇದೆ.
ಊಟಿಯಿಂದ ಬರುತ್ತಾ?
ಊಟಿಯಿಂದ ಬರುತ್ತೆ.
ಎಲ್ಲಿ ಬಂದಿಲ್ಲ ಹಾಕ್ಬಿಟ್ಟಿರ್ತಾರ?
ಇಲ್ಲೇ ಹಾಕಿರ್ತಾರೆ.
ನೀವು 3 ಗಂಟೆಗೆ ಬರ್ತೀರಾ, ಎಲ್ಲ ಜೋಡಿಸ್ಕೊಳ್ತೀರಾ.
3 ಗಂಟೆ ನಾವು ಬರ್ತೀವಿ.
ಜೋಡಿಸ್ಕೊಂಡು ವ್ಯಾಪಾರ ಹಿಂಗ್ ಎಷ್ಟು ವ್ಯಾಪಾರ ಮಾಡ್ತೀರಾ ದಿನಕ್ಕೆ? ಒಂದ್ ಅಂದಾಜು
ಒಂದು 30-40 ಬರುತ್ತೆ.
30,000-40,000.
ಇದು ಇನ್ವೆಸ್ಟ್ ಜಾಸ್ತಿ, ಪ್ರಾಫಿಟ್ ಕಮ್ಮಿ.
ಹೌದಾ? ಎಷ್ಟು ಇನ್ವೆಸ್ಟ್ ಮಾಡ್ತೀರಾ ದಿನಕ್ಕೆ?
ಬೇಕಂದ್ರೆ 15, 15, 20 ಮಾಡ್ತೀವಿ.
50,000 ಮಾಡ್ತೀರಾ? 15,000, 20 ಮಾಡ್ತೀರಾ?
15, 20 ಮಾಡ್ತೀವಿ.
ಒಂದ್ 30,000 ರೂಪಾಯಿ ವ್ಯಾಪಾರ ಆಗುತ್ತಾ? ಈಗ ಪ್ರತಿದಿನಾನು ಒಂದೇ ತರ ವ್ಯಾಪಾರ ಆಗಲ್ಲಪ್ಪ, ಅವಾಗ ಏನ್ ಮಾಡ್ತೀರಾ?
ಏನು ಮಾಡೋಕ್ಕಾಗಲ್ಲ.
ಹ್ಮ್ ಹ್ಮ್
ಲಾಸ್ ಲಾಸ್ ಆಗುತ್ತೆ. ಲಾಸ್ ನಮ್ಗೆ ಜಾಸ್ತಿ ಲಾಸ್ ಆಗುತ್ತೆ.
ಹ್ಮ್
ಆದ್ರೆ ಒಂದೇ ಸಲ ಲಾಸ್ ಆಗುತ್ತೆ, ಇಲ್ಲಾಂದ್ರೆ ಅಷ್ಟಿಗಷ್ಟೇ.
ಹ್ಮ್
ಅವಾಗ ನಮ್ದು 6 ತಿಂಗಳು ಫುಲ್ ಡಲ್ಲಲ್ಲಿ ನಡೀತೆ, 6 ತಿಂಗಳು.
ಯಾವಾಗ 6 ತಿಂಗಳು ಡಲ್ಲಲ್ಲಿ ನಡೆಯೋದು?
ಇವಾಗ ಜನವರಿಯಿಂದ ಮೇ ತನಕ.
ಯಾಕೆ?
ಆ ಟೈಮಲ್ಲಿ ಇದು ಮದುವೆ ಫಂಕ್ಷನ್ ಇದೆಲ್ಲ, ಅದು ಫುಲ್ ಬಿಸಿಲು ಎಲ್ಲ, ಸ್ಕೂಲ್ ಕಾಲೇಜ್ ಎಲ್ಲ ರಜೆ ಇರುತ್ತೆ.
ಹಾ ಹಾ
ಅವಾಗ ಯಾರು ತಗೊಳಲ್ಲ.
ಹಾ ಹಾ ಯಾವಾಗ ಜಾಸ್ತಿ ಆಗುತ್ತೆ ವ್ಯಾಪಾರ?
ಅದಕ್ಕೆ ವ್ಯಾಪಾರನೂ ಅಷ್ಟೇ ಆಗಲ್ಲ. ಅದೇ ಇದು ಮದುವೆ ಸೀಸನು, ಕಾರ್ತಿಕ ಅಂತ ಟೈಮಲ್ಲಿ ಜಾಸ್ತಿ ಆಗುತ್ತೆ.
ಹ್ಮ್ ಹ್ಮ್ ಜಾಸ್ತಿ ಆಗುತ್ತೆ ಅವಾಗ?
ಅವಾಗ ಪರವಾಗಿಲ್ಲ, ಒಂದು ರೇಂಜ್ ಆಗುತ್ತೆ ಅಷ್ಟೇ.
ಹ್ಮ್ ಒಂದ್ ರೇಂಜ್ಗೆ. ಈಗ ನಿಮ್ ತರನೇ ಈಗ ನೂರಾರು ವ್ಯಾಪಾರಿಗಳು ಇಲ್ಲೆಲ್ಲ ಅವ್ರೆ, ನಿಮ್ಮ ಹತ್ರನೇ ಬರ್ತಾರ ಕಸ್ಟಮರ್ಗಳು?
ಹಾಂ, ನಮ್ಮ ಹತ್ರನೇ ಬರ್ತಾರೆ.
ಹೆಂಗೆ?
ಅದೇ ನಾವು ಟ್ರೀಟ್ ಕರೆಕ್ಟ್ ಚೆನ್ನಾಗಿ ಮಾತಾಡ್ತೀವಿ.
ಹ್ಮ್
ನಮ್ಮ ಅವ್ರು ಫ್ರೆಂಡ್ಲಾಗಿ ಮಾತಾಡಿದ್ರೆ ನಾವು ಫ್ರೆಂಡ್ಲಾಗಿ ಮಾತಾಡ್ತೀವಿ ಅವ್ರ ಹತ್ರ.
ಹ್ಮ್
ನೀಟಾಗಿ ಮಾತಾಡಿ ಕಮ್ಮಿ ಕೊಡ್ತೀವಲ್ಲ.
ಹ್ಮ್
ನಮ್ಮ ಹತ್ರ ಎಲ್ಲ ಬರ್ತಾರೆ, ಬೆಂಗಳೂರು, ಬೇರೆ ಬೇರೆ ಕಡೆಯಿಂದ ಎಲ್ಲ ಬರ್ತಾರೆ.
ಎಲ್ಲೆಲ್ಲಿಂದ ಬರ್ತಾರೆ?
ಎಲೆಕ್ಟ್ರಾನಿಕ್ ಸಿಟಿ ಕಡೆಯಿಂದ ಬರ್ತಾರೆ.
ಹ್ಮ್.
ಅಲ್ಲಿಂದ ಮತ್ತೆ BTM ಕಡೆಯಿಂದ ಎಲ್ಲ ಬರ್ತಾರೆ.
ಸೊ ದೂರ ದೂರದಿಂದೆಲ್ಲ ನಿಮ್ಮನ್ನ ಹುಡ್ಕೊಂಡ್ ಬರ್ತಾರೆ.
ಹಾಂ, ಬರ್ತಾರೆ, ಎಲ್ಲ ಬರ್ತಾರೆ.
ಹ್ಮ್ ಹ್ಮ್. ಈ ಒಂದಿನ ರಜಾ ಮಾಡಲ್ಲ ನೀವು?
ಹಾಂ, 365 days open ಆಗಿದೆ.
365 days ಇರ್ತೀರಾ. ಯಾವಾಗಲೂ ಒಂದ್ಸಲಿ ನಿಮ್ಗೆ ಜ್ವರ ಬಂತು, ಅವಾಗ
ಜ್ವರ ಬಂದರೆ ನಮ್ಮ ಅಣ್ಣಂದಿರು ಇರ್ತಾರೆ.
ಅವ್ರು ಇರ್ತಾರೆ. ಈಗ ಇಡೀ ನೀವು
ಅಂಗಡಿ ಕ್ಲೋಸ್ ಮಾಡಲ್ಲ. ಮಳೆ ಬರಲಿ, ಬಿಸಿಲು ಇರಲಿ, ಏನೇ ಆಗಲಿ ಅಂಗಡಿ ಮಾತ್ರ ಕ್ಲೋಸ್.
ನೀವು ಒಟ್ಟು ಎಷ್ಟ್ ದಿನ ಎಷ್ಟು ಜನ ನೋಡ್ಕೊತಾ ಇದ್ದೀರಿ ನಿಮ್ಗೆ?
ಮೂರು ಜನ, ಅಣ್ಣ ತಮ್ಮನ, ನಾನು, ನಮ್ಮಣ್ಣ, ಇನ್ನೊಬ್ಬ, ಮೂರು ಅಣ್ಣಂದಿರು.
ಯಾರ್ಯಾರು? ಮೂರು ಅಣ್ಣ ತಮ್ಮದಿರ್ ಮೂರ್ ಜನನು ಇದೆ ವ್ಯಾಪಾರ ಫುಲ್ ಟೈಮ್. ನಿಮ್ಮ ಇವರು ತಂದೆ ತಾಯಿ ಏನ್ ಮಾಡ್ತಾರೆ?
ಅವರು ಸೆಕ್ಯೂರಿಟಿ ಕೆಲಸ ಮಾಡೋರು.
ಸೆಕ್ಯೂರಿಟಿ ಕೆಲಸ ಮಾಡ್ತಾರೆ. ಸೊ ನೀವೆಲ್ಲ ಎಲ್ಲಿದ್ದೀರಾ?
ನಾವು ಇಲ್ಲೇ ಇರೋದು, ಎಲ್ಲರೂ ಸಾರಿಕಿಲ್ಲೇ ಇರೋದು.
ಸಾರಕ್ಕಿಲೇ ಇದ್ದೀರಾ? ಸ್ವಂತ ಮನೆ, ಬಾಡಿಗೆ ಮನೆನಾ?
ಎಲ್ಲ ಬಾಡಿಗೆ.
ಬಾಡಿಗೆ ಮನೆ. ಓಕೆ. ಈಗ ನಿಮ್ಗೆ ಒಂದಿನ ರಜಾ ಮಾಡ್ಬೇಕು ಅನ್ಸ್ತು, ಊರ್ಗ್ ಹೋಗ್ಬೇಕು ಅನ್ಸ್ತು, ಅಥವಾ ಇನ್ನೆಲ್ಲಾರು ಫಂಕ್ಷನ್ಗೆ ಹೋಗ್ಬೇಕು ಅನ್ಸ್ತು, ಅವಾಗ ಯಾರು ನಾವ್ ಒಬ್ರನ್ನ ಬಿಟ್ಟು ಹೋಗ್ತೀರಾ, ಏನ್ ಮಾಡ್ತೀರಾ?
ಹಾಂ, ಬಿಟ್ಬಿಟ್ಟು ಹೋಗ್ತೀವಿ ಒಬ್ಬಗಾರ. ಒಬ್ಬಗಾರ ಬಿಟ್ಟು ಹೋಗಿ ಹೋಗ್ಬೇಕು.
ಸೊ ಯಾರೊಬ್ರು ಅಂಗಡಿ ಮೇಲೆ ಇರ್ಲೇಬೇಕು.
ಹಾಂ, ಅಂಗಡಿಯಲ್ಲಿ ಇಲ್ಲ.
ಅಂಗಡಿ ಕ್ಲೋಸ್ ಮಾಡೋದೆಲ್ಲ ಇಲ್ವೇ ಇಲ್ಲ, ಆ ತರದೆಲ್ಲ ಇಲ್ವೇ ಇಲ್ಲ.
ಅಂಗಡಿ ಕ್ಲೋಸ್ ಇಲ್ಲ.
ಈ ಕಸ್ಟಮರ್ಗಳು ಬರ್ತಾರಲ್ಲ, ಎಲ್ಲ ಒಂದೇ ತರ ಬರ್ತಾರ? ಕೆಲವ್ರು ಕಿರಿಕ್ ಮಾಡ್ತಾರೆ,
ಹಾಂ, ಮಳೆ ಮಾಡ್ತಾರೆ ಎಲ್ಲ ಕಡೆ.
ಮಾಡ್ತಾರ? ಏನ್ ಮಾಡ್ತಾರೆ, ಏನ್ ಕೇಳ್ತಾರೆ?
ಮಳೆ ಮಾಡ್ತಾರೆ. ಅದೇ ಕಮ್ಮಿ ಇದು. ಅದೇ ಮಶ್ರೂಮ್ ಅಲ್ಲಿ 40 ರುಪೀಸ್ ಅಂದೇನು, ಬೇರೆ ಕಡೆ 100 ರುಪೀಸ್ 4 ಹೇಳ್ತಾರೆ, 100 ರುಪೀಸ್ 3 ಹೇಳ್ತಾರೆ.
ಹ್ಮ್ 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 ಹ್ಮ್
ಅಷ್ಟೆಲ್ಲ ಇರೋದೇ ಇಲ್ಲ. ಸುಮ್ಮನೆ ಸುಮ್ಮನೆ ಏನು ಹೇಳ್ಬೇಕಂತ ಹೇಳ್ಕೊಂಡು ಹೇಳ್ತಾ ಇರ್ತಾರೆ.
ಹ್ಮ್ ಹ್ಮ್ ಹ್ಮ್
ಅದೇ ಬೇರೆ ತಗೋತಾ ಇರ್ತಾರೆ, ಅವ್ರು ಹಂಗೆ ಮೈಂಡ್ ಸೆಟ್ ಹಂಗೆ ಇದು ಮಾಡ್ಬಿಡ್ತಾರೆ. ಅಲ್ಲಿ 100 ರೂಪಾಯಿ ಮಾಡ್ಬಿಡ್ತಾರೆ ಹಂಗೆ ಹಿಂಗೆ ಅಂದ್ಬಿಟ್ಟು ಅವ್ರನ್ನೂ ತೊಗೊಂಡವರು ತೊಗೊಂಡಿರೋ ಥರ ಮಾಡ್ಬಿಡ್ತಾರೆ ಕೆಲವರು.
ಹ್ಮ್
ಕೆಲವರು ಅದಕ್ಕೆ ನೀಟಾಗಿ ಅವ್ರಿಗೂ ಗೊತ್ತಿರತ್ತೆ ಈ ರೇಟ್ ಇದೆ ಅಂತ, ಅವ್ರು ನೀಟಾಗಿ ಬಂದು ತೊಗೊಂಡೋಗ್ತಾರೆ.
ಹ್ಮ್ ಹ್ಮ್.
ಕೆಲವರು ಅಂತರ ಜಗಳ ಮಾಡ್ಕೊಂಡು ಹೋಗ್ತಾರೆ.
ಅವಾಗ ಏನ್ ಮಾಡ್ತೀರಾ ನೀವು?
ಏನು ಮಾಡೋಕ್ಕಾಗಲ್ಲ, ಸುಮ್ಮನೆ ಏನು ಮಾಡಿದ್ರೆ ಸರಿ ಸರಿ ಅಲ್ಲೇ ತೊಗೊಳ್ಳಿ, ಇಲ್ಲಿ ಯಾಕೆ ಮಾಡ್ತೀರಾ ಸುಮ್ಮನೆ ಅಂತ ನಾವು ಸುಮ್ಮನೆ ಇರ್ತೀವಿ.
ಹ್ಮ್ ಹ್ಮ್. ಹಾ ಹಾ. ಈಗ ಮಳೆ ಬಂತು, ಏನ್ ಮಾಡ್ತೀರಾ ಈಗ?
ಅದೇ ಸರ್, ಟಾರ್ಪಲ್ ಹಾಕ್ತೀವಿ ಒಂದು 7 ಗಂಟೆ ತನಕ.
ಹ್ಮ್
7 ಗಂಟೆಗೆ ಮಳೆ ಬರುತ್ತೆ.
ಹ್ಮ್
ಆಮೇಲೆ ನಿಂತಾದ್ಮೇಲೆ ಓಪನ್ ಮಾಡ್ತೀವಿ.
ಹ್ಮ್ ಹ್ಮ್.
ಸ್ವಲ್ಪ ಸ್ವಲ್ಪ ಜನ ಬರ್ತಾರೆ, ಜಾಸ್ತಿ ಜನ ಬರಲ್ಲ.
ಇವಾಗ ಕಸ್ಟಮರ್ ಇವಾಗ ಒಂದಿನ ಫುಲ್ ಮಳೆ ಹಿಡಿದು ಬಿಟ್ರೆ ಕಸ್ಟಮರೇ ಬರಲ್ವಲ್ಲ, ಆಗೇನ್ ಮಾಡ್ತೀರಾ?
ಅವಾಗನೂ ವ್ಯಾಪಾರ ಆಗಲ್ಲ. ಏನು ಮಾಡೋಕ್ಕಾಗಲ್ಲ, ಕೋಲ್ಡಲ್ಲಿ ಇಕ್ತೀವಿ.
ಹ್ಮ್
ನೆಕ್ಸ್ಟ್ ದಿವಸ ಅದನ್ನೇ ಯೂಸ್ ಮಾಡ್ತೀವಿ ಅಷ್ಟೇ.
ಹ್ಮ್. ಇವಾಗ ಕೆಲವೆಲ್ಲ ಕೊಳ್ತೋಯ್ತು ಈ ಐಟಮ್ಗಳೆಲ್ಲ.
ಏನು ಬಿಸಾಕ್ತೀವಿ ಅಷ್ಟೇ ಸರ್, ಏನು ಮಾಡೋಕ್ಕಾಗಲ್ಲ ಇದಕ್ಕೆ.
ಹ್ಮ್ ಹ್ಮ್. ಸೊ ನಿಮ್ಗೆ ಲಾಸ್ ಜಾಸ್ತಿನಾ, ಒಂದ್ ನಾಲ್ಕು ಕಾಸು ನೋಡೋದ್ ಜಾಸ್ತಿನಾ?
ಲಾಸ್ ಸ್ವಲ್ಪ ಜಾಸ್ತಿನೇ ಇದೆ, ಯಾಕಂದ್ರೆ ನಮ್ಮದು ಪ್ರಾಫಿಟ್ ಕಮ್ಮಿ ಇದೆ, ಲಾಸ್ ಜಾಸ್ತಿ ಇದೆ.
ಹ್ಮ್ ಹ್ಮ್
ಆದರೆ ಒಂದೇ ಸಲ ಫುಲ್ ಲಾಸ್ ಆಗ್ಬಿಡುತ್ತೆ.
ಹ್ಮ್.
ಆದರೆ ಪ್ರಾಫಿಟ್ ಅಂತ ಅಷ್ಟಾಗಲ್ಲ ನಮ್ಮದು.
ಆಗಲ್ಲ. ಈ ನಿಮ್ ಮೂರ್ ಜನ ಅಣ್ಣ ತಮ್ಮದಿರ ಮದ್ವೆ ಆಗಿದೆಯಾ?
ಇಲ್ಲ ಇಲ್ಲ ಇಲ್ಲ,
ಯಾರಿಗೂ ಮದ್ವೆ ಆಗಿಲ್ಲ ಇನ್ನು? ಯಾಕೆ?
ಇಲ್ಲ ಕಮ್ಮಿ ಇದೆ ಸರ್ ಎಲ್ಲರಿಗೂ. ನಮ್ಗೆ 20, ನಮ್ಮ ಮನೆಗೆ 22, 20, 21.
ಹ್ಮ್. ಹಾ, ಓಕೆ. ಸೊ ಈಗ ನಿಮ್ಮ ಯೋಚನೆ ಬರೀ ಈ ಬಿಸ್ನೆಸ್ ಮೇಲೆ, ಇನ್ನೇನ್ ಮಾಡ್ಬೇಕು ಅಂತ ಇಲ್ಲ?
ಇನ್ನ ಪ್ಲಾನ್ ಇದೆ ಮಾಡೋಣ ಅಂತ ನೆಕ್ಸ್ಟ್ ಇನ್ನ ಇದೆ ಒಂದು ಅಂಗಡಿ ಓಪನ್ ಮಾಡ್ಕೊಡೋಣ ಅಂತ.
ಏನ್ ಮಾಡ್ಬೇಕು ಅನ್ಕೊಂಡಿದೀರಾ? ಅಂಗಡಿ ಓಪನ್ ಮಾಡಿ ಇದನ್ನೆಲ್ಲ ಹಾಕೊಳ್ಳೋಣ ಅಂತ.
ಹಾಂ, ಇದೆ ಹಾಕೊಡೋಣ ಅಂತ.
ಈಗ ಪ್ರತಿದಿನ ಎದ್ದು 3:30ಗೆ ಬಂದ್ಬಿಡ್ತಾ ಇರ್ತೀರಾ, ಏನಾರು ಆಗಿರ್ಲಿ ಎತ್ತಾರು ಆಗಿರ್ಲಿ ಬಂದ್ಬಿಡ್ತೀರಾ.
ಹಾಂ, 3:30.
ವಿಜಯ್ ಅವರೇ, ನಿಮ್ಗೆ ದೇವರು ಚೆನ್ನಾಗಿಟ್ಟಿರ್ಲಿ, ವ್ಯಾಪಾರ ಚೆನ್ನಾಗಾಗ್ಲಿ, ಆರೋಗ್ಯ ಚೆನ್ನಾಗಿ ನೋಡ್ಕೊಳ್ಳಿ. ಯಾಕೆಂದ್ರೆ ಅದು ಇಂಪಾರ್ಟೆಂಟ್. ಈಗ ವಯಸ್ಸು ಚಿಕ್ಕದು, ನಿಮ್ಗೆ ಗೊತ್ತಾಗಲ್ಲ.
ಆಯ್ತು ಸರ್.
ಬೆಳಗ್ಗೆನೆ ಎದ್ದು ಬರ್ತೀರಾ, ಊಟ ತಿಂಡಿ ಕರೆಕ್ಟ್ ಆಗಿ ಮಾಡಿ, ಆರೋಗ್ಯ ಬಹಳ ಚೆನ್ನಾಗಿ ನೋಡ್ಕೋಬೇಕು, ಆಯ್ತಾ? ಚೆನ್ನಾಗಿ ನೋಡ್ಕೊಳ್ಳಿ, ವ್ಯಾಪಾರ ಚೆನ್ನಾಗಾಗ್ಲಿ, ದೇವ್ರು ನಿಮ್ಗೆ ಚೆನ್ನಾಗಿ ಆಯ್ಸಿರ್ಲಿ, ಆಯ್ತಾ? ನಮಸ್ಕಾರ.
ಬದುಕ ಬಂಡಿ.
ವೀಕ್ಷಕರೇ, ಊಟ ತಿಂಡಿ ಹೇಗೆ ನಮ್ಮೆಲ್ಲರ ಮನಸ್ಸನ್ನ ದಿನ ಸೆಳೆಯುವಂಥವು, ಈ ಬಟ್ಟೆಗಳು ಅಷ್ಟೇ. ಅವುಗಳ ವೈವಿಧ್ಯಮಯವಾದಂಥ ಕಲರ್ಗಳಿಂದ, ಅವುಗಳ ವೈವಿಧ್ಯಮಯವಾದಂಥ ಡಿಸೈನ್ಗಳಿಂದ ನಮ್ಮನ್ನ ಸದಾ ಸೆಳೀತಾ ಇರ್ತವೆ. ದಿನ ನಮ್ಗೆ ಹೊಸ ಬಟ್ಟೆ ಹಾಕೋಬೇಕು ಅಂತಾನೆ ಅನ್ನಿಸ್ತಾ ಇರುತ್ತೆ ನಿಮ್ಗೆಲ್ಲ ಈ ಬಟ್ಟೆಗಳನ್ನ ನೋಡಿದಾಗ. ಅಂಥ ಒಂದು ಇವತ್ತು ಬನಶಂಕರಿಯ ಬೀದಿ ಬದಿಯಲ್ಲಿ ವ್ಯಾಪಾರ ಮಾಡ್ತಾ ಇರ್ತಕ್ಕಂಥ ಬಟ್ಟೆ ವ್ಯಾಪಾರಿಯನ್ನ ಇವತ್ತು ನಾವು ಮಾತಾಡ್ತಾ ಇದ್ವಿ. ನಮಸ್ಕಾರ, ಏನ್ ನಿಮ್ಮ ಹೆಸರು?
ನಮಸ್ಕಾರ. ಚಾನ್ ಪಾಷ.
ಚಾಂದ್ ಪಾಷಾ ಅವರು ಎಷ್ಟು ವರ್ಷದಿಂದ ಈ ಬಿಸ್ನೆಸ್ ಮಾಡ್ತಾರೆ?
15 ವರ್ಷದಿಂದ ಮಾಡ್ತಾಯಿದ್ದೀನಿ.
15 ವರ್ಷಕ್ಕೆ ಮುಂಚೆ ಏನ್ ಮಾಡ್ತಾ ಇದ್ರಿ?
ರೇಷ್ಮೆ ಕೆಲಸ ಮಾಡ್ತಾಯಿದ್ವಿ.
ಎಲ್ಲಿ?
ದೇವನಹಳ್ಳಿ ಏರ್ಪೋರ್ಟ್ ಇಂಟರ್ನ್ಯಾಷನಲ್
ಅಲ್ಲಿ ರೇಷ್ಮೆ ಕೆಲಸ ಮಾಡ್ತಾರಾ?
ರೇಷ್ಮೆ ಕೆಲಸ ಮಾಡ್ತಾಯಿದ್ವಿ.
ಈಗ ಅದು ಯಾಕೆ ಬಿಟ್ಬಿಟ್ರಿ?
ಅದು ವರ್ಕೌಟ್ ಆಗಿಲ್ಲ, ಅದಕ್ಕೆ ಬಿಟ್ಬಿಟ್ಟೆ.
15 ವರ್ಷಕ್ಕೆ ಕೆಳಗೆ ಇಲ್ಲಿ ಬಂದ್ರೆ ಎಷ್ಟು ವಯಸ್ಸಿಗೆ ನಿಮ್ಗೆ?
ಹಾಂ, ಇವಾಗ 38.
38 ವಯಸ್ಸು ಅಂತಂದ್ರೆ ನಿಮ್ಗೆ ಹೆಚ್ಚು ಕಡಿಮೆ 20 ವರ್ಷಕ್ಕೆ ಬಂದ್ಬಿಟ್ಟಿದ್ದೀರಾ.
ಹಾಂ,
ಹೆಂಗ್ ಶುರು ಮಾಡಿದ್ರಿ ಬಟ್ಟೆ ವ್ಯಾಪಾರನ?
ಇದು ನಮ್ಮ ಅಣ್ಣ ಮಾಡ್ತಾಯಿದ್ರು, ಇವಾಗ ನಾನು ಮಾಡ್ತಾಯಿದ್ದೀನಿ. ನಮ್ಮ ಅಣ್ಣ ಕಲ್ಸ್ಕೊಡ್ತ್ರು, ಕಲ್ಸ್ಕೊಡಿದ್ಮೇಲೆ ಅವ್ರು ಬಿಟ್ಬಿಟ್ರು, ಇವಾಗ ನಾನು ಮಾಡ್ತಾಯಿದ್ದೀನಿ.
ಅವ್ರೇನ್ ಮಾಡ್ತಾರೆ ಈಗ?
ಇವಾಗ ಅವರು ಕಾರ್ಪೊರೇಷನ್ ಇದು ಮಾಡ್ತಾವ್ರೆ,
ಸೊ ಹಂಗಾಗಿ ಈಗ ನೀವು ಮಾಡ್ತಾ ಇದ್ದೀರಾ.
ಇವಾಗ ನಾನು ಮಾಡ್ತಾಯಿದ್ದೀನಿ.
ಎಷ್ಟು ಗಂಟೆಗೆ ದಿನ ತೆಗಿಯೋದಿದ್ದು ನೀವು
ಇದು 9, 9:30, ಸಾಯಂಕಾಲ 8:30.
ತೆಗಿತೀರಾ? 9:30 8:30.
ಹಾಂ,
ಯಾವ ಸೀಸನ್ ಈ ಬಟ್ಟೆ ವ್ಯಾಪಾರ ಜಾಸ್ತಿ?
ಸೀಸನ್ ಅಂದರೆ ಉಗಾದಿ ಟೈಮಾಗ ಸೀಸನ್ ಆಗುತ್ತೆ, ಆಮೇಲೆ ಭಾನುವಾರ ವ್ಯಾಪಾರ ಆಗುತ್ತೆ. ಬೇರೆ ಟೈಮಾಗ ಮಾತ್ರ ವ್ಯಾಪಾರ ಆಗಲ್ಲ.
ಭಾನುವಾರ ಆಗುತ್ತಾ? ಭಾನುವಾರ ಅಂದ್ರೆ ಎಲ್ಲಿಂದ ಬರ್ತಾರೆ?
ಭಾನುವಾರ ಅಂದರೆ ಇದು ಸಂತೆ ಆಗುತ್ತೆ. ಸಂತೆ ಆದಮೇಲೆ ವ್ಯಾಪಾರ ಎಲ್ಲರಿಗೂ ನಡೀತೈತೆ. ಆಮೇಲೆ ಒಂದು ದಿವಸ ವ್ಯಾಪಾರ ಆದಮೇಲೆ ತಿರ್ಗಾ ಸ್ವಲ್ಪ ಕಮ್ಮಿನೇ.
ಬರೋ ಕಸ್ಟಮರ್ಗಳೆಲ್ಲ ಯಾರು ನಿಮ್ಗೆ? ರೆಗ್ಯುಲರಾ ಹೊಸಬರ?
ನಮ್ಮದು ಹೊಸಬ್ರು ಭಾನುವಾರ ಬರ್ತಾರೆ, ಹಳೆಬ್ರೆಲ್ಲ ಮಾಮೂಲಿ ಡೈಲಿ ತೊಗೊಂಡೋಗ್ತಾರೆ.
ಏನ್ ತಗೊಂಡೋಗ್ತಾರೆ ಡೈಲಿ ಇಲ್ಲಿ ಬಂದು?
ಡೈಲಿ ಅಂಡರ್ವೇರ್ ತೊಗೊಂಡೋಗ್ತಾರೆ, ಇಲ್ಲಾಂದರೆ ಮಕ್ಕಳು ಬನೀನ್ ತೊಗೊತಾರೆ, ಇಲ್ಲ ಯುಗಾದಿ ಬಂದರೆ ಲುಂಗಿಗಳು ತೊಗೊತಾರೆ, ಟವಾಲ್ ತೊಗೊತಾರೆ, ಬನೀನ್ ತೊಗೊತಾರೆ. ಹಂಗೆ ಆಗಿದೆ ಯುಗಾದಿ ಟೈಮಾಗ ಹಂಗೆ ಅದೆಲ್ಲ ನಡೀತೈತೆ.
ನೀವು ವಾರಕ್ಕೆ ಪೂರ್ತಿ ರಜಾ ಮಾಡ್ತೀರೋ ಇಲ್ಲ ಹಂಗೆ ಕೆಲಸ ಮಾಡ್ತೀರೋ?
ಇಲ್ಲ, ವಾರಕ್ಕೆ ಒಂದ್ಕಿತ ರಜಾ, ಶುಕ್ರವಾರ ರಜಾ ಮಾಡ್ತೀನಿ.
ಬೆಳಿಗ್ಗೆ ಇವಾಗ ನಮಾಜಿಗೆ ಹೋಗ್ಬೇಕು ಶುಕ್ರವಾರ, ಆಮೇಲೆ ಮಾರ್ಕೆಟ್ ಹೋಗ್ಬೇಕಾಗತ್ತೆ, ಆಮೇಲೆ ರೆಸ್ಟ್ ತಗೊಳ್ಬೇಕಾಗತ್ತೆ.
ಹಾ ಹಾ ಹಾ.
ಎಲ್ಲ ವ್ಯಾಪಾರ ಮಾಡ್ಕೊಂಡಿದ್ರೆ ಆಮೇಲೆ ರೆಸ್ಟ್ ಯಾವಾಗ ತಗೊಳ್ಬೇಕು ನಾವು?
ಕೇಳಿದ್ರಲ್ಲ ವೀಕ್ಷಕರೇ, ಒಂದು ವಿನೂತನವಾದಂತ ವ್ಯಾಪಾರಿ ಚಾಂದ್ ಪಾಷಾ ಅವರು ಇವತ್ತು ನಮ್ಗೆ ಸಿಕ್ಕಿದ್ದಾರೆ. ವಾರಕ್ಕೊಂದ್ ದಿವಸ ರಜಾ ಮಾಡಬೇಕು ಅನ್ನೋಂಥ ಒಂದು ಮನೋಭಾವ ಇಟ್ಕೊಂಡಿದ್ದಾರೆ. ಬೇರೆ ವ್ಯಾಪಾರಿಗಳು ಇದನ್ನ ಬಳಸ್ಕೋಬೇಕು. ಯಾಕೆಂತಂದ್ರೆ ಸದಾ ವ್ಯಾಪಾರದ ಮೇಲೆ ಇದ್ರೂ ನಿಮ್ಮ ಆರೋಗ್ಯದ ಮೇಲೆ ಅದು ದೀರ್ಘಾವಧಿ ಪರಿಣಾಮವನ್ನು ಬೀರುತ್ತೆ. ಹಾಗಾಗಿ ನೀವು ಒಂದಿನ ರೆಸ್ಟ್ ಕೊಡ್ಬೇಕು ಬಾಡಿಗೆ, ಮೈಂಡ್ಗೆ ಸ್ವಲ್ಪ ರಿಲ್ಯಾಕ್ಸ್ ಮಾಡ್ಕೋಬೇಕು ಅಂತ ಚಾಂದ್ ಪಾಷಾ ಅವರು ಬಹಳ ಉತ್ತಮವಾದಂತ ಮಾಹಿತಿ. ಈಗ ಜನ ಬರ್ತಾರಲ್ಲ, ಸುಮ್ಮನೆ ನೀವ್ ಹೇಳಿದ ರೇಟ್ ಕೊಟ್ಟು ತಗೊಂಡೋಗ್ಬಿಡ್ತಾರಾ ಅಥವಾ ಹೆಂಗೆ?
ಇಲ್ಲ, ಇವಾಗ 100 ರೂಪಾಯಿ 3 ಹೇಳ್ತೀನಿ ತಾನೆ, 4 ಕೊಟ್ಬಿಡ್ತೀರಿ, 4 ಕೇಳ್ತಾರೆ, 4 ಕೊಟ್ಬಿಡ್ಬೇಕು.
ಹ್ಮ್ ಹ್ಮ್
ಇಲ್ಲ 40 ರೂಪಾಯಿ ಹೇಳಿದ್ರೆ 100 ರೂಪಾಯಿ 3 ಕೊಟ್ಟು ಕೇಳ್ತಾರೆ.
ಹ್ಮ್
ಆಮೇಲೆ ಹಂಗೆ ತರ 5 ಕೊಡ್ತಾರೆ, 6 ಕೊಡ್ತಾರೆ ಅಂದರೆ ಇಲ್ಲ ಮೇಡಮ್ ನಮ್ಗೆ ಬರಲ್ಲ, ಇಟ್ಟರೆ ಕೊಡ್ತೀರಿ, ಇಲ್ಲ ಅಂದರೆ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಹಂಗೆ ನಾವು ಒಂದೇ ವ್ಯಾಪಾರ, ಬಂದರೆ ಕೊಡ್ತೀರಿ, ಇಲ್ಲ ಅಂದರೆ ಇಲ್ಲ ಅಷ್ಟೇ.
ಹ್ಮ್. ಅವ್ರು ಏನು ಚೌಕಾಶಿ ಮಾಡಲ್ವಾ?
ಇಲ್ಲ ಚೌಕಾಸಿ ಮಾಡಲ್ಲ. ಯಾರೋ ಒಬ್ಬರು ಮಾಡ್ತಾರೆ ಚೌಕಾಸಿ, ತಲೆ ತಿಂದ್ಬಿಡ್ತಾರೆ.
ಹಾ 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 ಹಾ.
ಅದಕ್ಕೆ ನಾನು ಯಾರಿಗೂ ಮಾತಾಡೋದೇ ಇಲ್ಲ. ಎರಡೇ ಮಾತು, 40 ರೂಪಾಯಿ 100 ರೂಪಾಯಿ 3 ತಗೊಂಡ್ರೆ ತಗೊಂಡ್ಬೋದು, ಇಲ್ಲ ಅಂದ್ರೆ ಹೋಗ್ಬೋದು, ಅದೇನಿಲ್ಲ.
ಈಗ ನಮ್ಮ ಹತ್ರ ಇರೋದೇ 20 ರೂಪಾಯಿ 30 ರೂಪಾಯಿ ಅಂತನೂ ಬರ್ತಾರಾ? ಹ್ಮ್
ಬರ್ತಾರೆ ಇವಾಗ, ಸಾರ್ ಇಲ್ಲ ಸಾರ್ ಇವಾಗ ಬಸ್ಸಿಗೆ ಟಿಕೆಟ್ ಬೇಕು, ಈ ತಿಂಡಿಗಿಲ್ಲ, ಆ ಮಕ್ಕಳಿಗೆ ಏನಾನ ಕೊಡಿಸ್ಬೇಕು ಅಂತ.
ಹ್ಮ್ ಹ್ಮ್ ಹ್ಮ್.
ಏನೋ ನಮ್ದು ಮನ್ಸು ದೇವ್ರು ಕೊಟ್ಟಿದ್ದಾನೆ, ಯಾವ್ದೋ ಒಂದು ಕತೆ ಹೊರಟೋಗ್ಬಿಟ್ರೆ ಏನಾಗಲ್ಲ ಅಂತ ಕೊಟ್ಬಿಡ್ತೀರಿ ನಾವು, ಇನ್ನೇನಿಲ್ಲ.
ಕೊಟ್ಬಿಡ್ತೀರಾ?
ದೇವ್ರ ಮೇಲೆ ನಂಬಿಕೆ ಕೊಟ್ಬಿಡ್ತೀರಿ.
ಹ್ಮ್ ಹ್ಮ್. ಕೇಳಿದ್ರಲ್ಲ ವೀಕ್ಷಕರೇ?
ಇವ್ರಿಗೆ ಇವ್ರು ಕೊಟ್ಬಿಟ್ರೆ ಇನ್ನ ದೇವರು ಇನ್ನ ಕೊಡೋನು ಇರ್ತಾನಲ್ಲ, ಅದಕ್ಕೆ ಒಂದು ನಂಬಿಕೆ ಮೇಲೆ ಕೊಟ್ಬಿಡ್ತೀನಿ ಅಷ್ಟೇ.
ಹಾ, ಕೇಳಿದ್ರಲ್ಲ ವೀಕ್ಷಕರೇ? ನೀವು ಈಗ ನಿಮ್ಮನ್ನು ಕೇಳ್ಕೊಳ್ಳಿ, ನಿಮ್ಮ ಬದುಕಿನಲ್ಲಿ ನೀವು ಎಷ್ಟು ದಾನವನ್ನು ಮಾಡಿದ್ದೀರಿ? ಎಷ್ಟು ಜನಕ್ಕೆ ಹೋಗ್ಲಿ ಪರವಾಗಿಲ್ಲ ಇದು ತಗೊಳ್ಳಿ, ನನ್ಗೇನು ಲಾಸ್ ಆದ್ರೂ ಪರವಾಗಿಲ್ಲ ಅಂತ ಎಷ್ಟು ಜನಕ್ಕೆ ಒಂದು ಅವಕಾಶವನ್ನು ಬಿಟ್ಕೊಟ್ಟಿದ್ದೀರಿ? ನಿಮ್ಮನ್ನ ಈಗ ಕೇಳ್ಕೊಳ್ಳೋಂಥ ಸಮಯ ಅಲ್ವೇ? ನೋಡಿ, ಚಾಂದ್ ಪಾಷಾ ಅವರು ಯಾರಾದ್ರೂ ಬಂದು ನನ್ನ ಮಕ್ಳಿಗೆ ತಿಂಡಿ ಕೊಡಿಸ್ಬೇಕು ದುಡ್ಡಿಲ್ಲ ಅಂದಾಗ ತಾವು ಅದನ್ನ ಆಲ್ಮೋಸ್ಟ್ ಉಚಿತವಾಗಿ ಒಂದು ಥ್ರೋ ಅವೇ ಪ್ರೈಸ್ ಕೊಟ್ಬಿಡ್ತಾ ಇದ್ದಾರೆ ಅಂತಂದ್ರೆ ನಿಜವಾಗ್ಲೂ ನಮ್ಮ ಸಮಾಜ ಇನ್ನೂ ಆರೋಗ್ಯಕರವಾಗಿ ಇದೆ. ಇಷ್ಟೆಲ್ಲ ತಲ್ಲಣಗಳ ನಡುವೆ ನಮ್ಮ ಸಮಾಜ ಇನ್ನೂ ಆರೋಗ್ಯಕರವಾಗಿಯೇ ಬದುಕಿದೆ ಅನ್ನೋದಕ್ಕೆ ಚಾಂದ್ ಪಾಷಾನಂತವರು ಸಾಕ್ಷಿ ಆಗ್ತಾರೆ. ಹೋಲ್ಸೇಲ್ ಆಗಿ ತರ್ಬೇಕಲ್ಲ ನೀವು, ಎಲ್ಲಿಂದ ತಗೊಂಬರ್ತೀರಾ?
ಹೋಲ್ಸೇಲ್ ಮಾರ್ಕೆಟ್,
ಯಾವ market? KR market.
KR market.
ಅವ್ರಿಗೆ ಎಲ್ಲಿಂದ ಬರುತ್ತಿದ್ದು?
ಅವರು ತಿರುಪೂರು, ಅವರು ಬೊಂಬೈಯಿಂದನೂ ಬರುತ್ತೆ, ತಿರುಪೂರಿಂದನೂ ಬರುತ್ತೆ, ಈರೋಡಿಂದ ಬರುತ್ತೆ, ಸೇಲಮಿಂದ ಬರುತ್ತೆ, ಎಲ್ಲ ಕಡೆನೂ ಬರುತ್ತೆ.
ಹ್ಮ್ ಹಾಂ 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 ಹಾಂ. ನೀವು ಎಷ್ಟು ದಿನಕ್ಕೊಂದ್ಸಲಿ ಹೋಗ್ತೀರಾ?
ನಾನು ವಾರಕ್ಕೆ ಎಳ್ಕಿದ ಹೋಗ್ತೀನಿ.
ವಾರಕ್ಕೆ 2 ಸಲ ಹೋಗ್ತೀರಾ? ಏನೇನು ತರ್ತೀರಾ?
ಅದೇ ಏನು ಖಾಲಿ ಆಗೈತೆ ಅದು ತಗೊಂಡು ಬರಬೇಕು.
ಯಾವ ನಿಮ್ಮ ಈಗ ಇಷ್ಟು ಐಟಮ್ ಇದೆ ನಿಮ್ಮ ಅಂಗಡಿಲಿ, ಟೋಪಿ ಇದೆ, ಹ್ಯಾಂಡ್ ಗ್ಲೌಸ್ ಇದೆ, ತಲೆಗೆ ಹಾಕೋದಿದೆ, ಕಾಚಗಳಿದೆ, ಆಯ್ತಾ, ಬನೀನ್ ಇದೆ, ಲುಂಗಿ ಇದೆ.
ಹಾಂ, ಎಲ್ಲ
ಯಾವ ಐಟಮ್ ಜಾಸ್ತಿ ಸೇಲ್ ಆಗೋದು?
ಅಂಡರ್ವೇರು, ಬ್ರಾ, ಪೆಟ್ಟಿಕೋಟು 3 ಐಟಮ್ ಖಾಲಿ ಆಗುತ್ತೆ.
ಇದೆ ಜಾಸ್ತಿ ಸೇಲ್.
ಇಲ್ಲ ಪ್ಲಾಜೋ ಅದನ್ನು ಖಾಲಿ ಆಗುತ್ತೆ.
ಹ್ಮ್ ಹ್ಮ್.
ಸೀಸನ್ ಯಾವ್ದು ನಡೀತದೆ ಅದು ತೊಗೊಂಬರ್ತೀನಿ ಜಾಸ್ತಿ.
ಚಳಿಗಾಲದಲ್ಲಿ ಏನ್ ತರ್ತೀರಾ?
ಚಳಿಗಾಲಾಗ ಸ್ವೆಟ್ರ್ ತೊಗೊಂಬರ್ತೀನಿ.
ಸ್ವೆಟ್ರು.
ಸ್ವೆಟ್ರುಗಳು, ಈ ಥರ ಜಾಕೆಟುಗಳು, ಉಲ್ಲನ್ ಜಾಕೆಟುಗಳು, ಇಲ್ಲ ಟೋಪಿಗಳು ಐತೆ ಈ ಥರ.
ಹಾ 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 ಹಾ
ಇದು ಹೆಲ್ಮೆಟ್ ಒಳಗಡೆ ಹಾಕೊಳೋದು, ಟೋಪಿ ಕವರ್ ಹಾಕೊಳೋದು, ಮಾಸ್ಕು ಆಗುತ್ತೆ ಅದು.
ಹಾ. ಹ್ಮ್.
ಈ ಕ್ಯಾಪ್ ಇದೆಯಲ್ಲ, ಎಷ್ಟಿದು?
ಇದು 100 ರೂಪಾಯಿ.
100 ರೂಪಾಯ? ಎಲ್ಲಿಂದ ತರ್ತೀರಾ ಇದು?
100 ರೂಪಾಯಿ. ಬೊಂಬೈಯಿಂದ ಬರುತ್ತೆ, ಅವನಿ ರೋಡಿಗೆ ಬರುತ್ತೆ.
ಹಾ ಹಾ,
ಅವನಿ ರೋಡಿಂದ ನಾವು ತಗೊಂಬರ್ತೀರಿ.
100 ರೂಪಾಯಿ ಇದು.
100 ರೂಪಾಯಿ ತಗೊಂಡೋಗ್ತಾರೆ.
ಇದು ಈ ಟೋಪಿಗಳು
ಇದೆಲ್ಲ ಬಿಸಿಲಿಗೆ ತಗೊಂಡೋಗ್ತಾರೆ. 60 ರೂಪಾಯಿ, 60 ರೂಪಾಯಿ, 50 ರೂಪಾಯಿ ಕೊಟ್ಬಿಡ್ತೀನಿ.
60 ರೂಪಾಯಿ ಇದು.
ಇದೆಲ್ಲ 70 ರೂಪಾಯಿ, 60 ರೂಪಾಯಿ ಕೊಟ್ಬಿಡ್ತೀನಿ.
ಅಯ್ಯೋ,
ಹಿಂದ್ಗಡೆ ಇರೋದೆಲ್ಲ 100 ರೂಪಾಯಿ,
ಹಾ, ಅವೆಲ್ಲ 100 ರೂಪಾಯಿ ಅದು.
100 ರೂಪಾಯಿ.
ಇವಾಗ ಅಲ್ಲಿ ರೇಟ್ ಅಲ್ಲಿ ಡಿಸೈಡ್ ಮಾಡ್ತೀರೋ ಅಥವಾ ನೀವು ಇಲ್ಲಿ ರೇಟ್ ಡಿಸೈಡ್ ಮಾಡ್ತೀರೋ?
ಇಲ್ಲಿ ನಾನು ಡಿಸೈಡ್ ಮಾಡ್ತೀನಿ.
ಅಲ್ಲಿ ಹೆಂಗ್ ತತ್ತೀರಾ? ಈಗ ಅಕಸ್ಮಾತ್ ಇಲ್ಲಿ ಈ ವಾರ ಒಬ್ಬನಿಗೆ ಒಂದು 100 ರೂಪಾಯಿ ಅಂದ್ಬಿಟ್ಟಿರ್ತೀರಾ, ಅಲ್ಲಿ ಹೋದ್ರೆ ನೆಕ್ಸ್ಟ್ 120 ಆಗೋಗಿರ್ತದೆ. ಅವಾಗ ಏನ್ ಮಾಡ್ತೀರಾ?
ಆಗ ಹಂಗಾಗಲ್ಲ, ಅದು ಆಗಲ್ಲ.
ಆಗಲ್ಲ. ಅವಾಗ ಇವ್ರಿಗೆ ನೀವು 100
ಒಂದು 5-5 ರೂಪಾಯಿ 10 ರೂಪಾಯಿ ಜಾಸ್ತಿ ಮಾಡ್ತಾರೆ ಅವರು ಅಷ್ಟೇ.
ಅಷ್ಟೇ.
ಯಾಕಂದರೆ ಟ್ಯಾಕ್ಸ್ ಕೊಡಬೇಕು, ಏನಾನ ಗಾಡಿಗಳು ಹಿಡ್ಕೊಂಡ್ಬಿಟ್ರೆ ಅವ್ರಿಗೆ ಎಲ್ಲ ಕೊಡ್ಬೇಕಂತ ಅವರು ಕಮ್ಮಿ ಮಾಡಲ್ಲ.
ಹಾ ಹಾ
5 ರೂಪಾಯಿ ಜಾಸ್ತಿ ಹಾಕ್ತಾರೆ ಅಷ್ಟೇ.
ಹಾ, ನೀವು ಅದ್ರ ಪ್ರಕಾರ ಇಲ್ಲಿ ಹೆಚ್ಚಿಸ್ತೀರಾ?
ಹಾಂ, ಅಷ್ಟೇ ಅಷ್ಟೇ. ಇನ್ನೇನು
ಇವಾಗ ಕಸ್ಟಮರ್ ತಗೊಂಡು ಹೋಗ್ತಾ ಇರ್ತಾನೆ, ನೀನು ನೆಕ್ಸ್ಟ್ 5 ರೂಪಾಯಿ ಜಾಸ್ತಿ ಅಂದ್ರೆ ಏನಕ್ಕಪ್ಪ 5 ರೂಪಾಯಿ ಜಾಸ್ತಿ ಅಂತ ಕೇಳಲ್ವಾ?
ಕೇಳ್ತಾರೆ, ಯಾಕಪ್ಪ ಮೊನ್ನೆ ತಾನೇ ತಗೊಂಡೋಗಿದ್ದಲ್ಲ 5 ರೂಪಾಯಿ ಜಾಸ್ತಿ ಆಗೈತೆ.
ಹಾ ಹಾ
ಏನಮ್ಮ ಮೇಡಮ್ ತಗೊಂಡೋಗಿದ್ದೀರಾ, ಅಲ್ಲಿ ಟ್ಯಾಕ್ಸ್ ಜಾಸ್ತಿ ಆಗೈತೆ ಅಂತ ಜಾಸ್ತಿ ಮಾಡವ್ರೆ, ನಾವೇನು ಮಾಡಬೇಕು?
ಹಾ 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 ಹಾ
5 ರೂಪಾಯಿ ಜಾಸ್ತಿ ಕೊಡಿ, ಈ ಕೊಡ್ತೀನಿ, ನೆಕ್ಸ್ಟ್ 5 ರೂಪಾಯಿ ಜಾಸ್ತಿ ಕೊಡಬೇಕು ಅಂತ ಹೇಳ್ತೀನಿ.
ಹಾ ಹಾ, ಹಂಗೆ.
ಹಾಂ, ಆಮೇಲೆ ಇಲ್ಲಪ್ಪ ಅಷ್ಟೇ ಇಲ್ಲ ಅಂತ ತಗೊಂಡ್ಬಿಡು ಅಂದರೆ, ಅದಿಲ್ಲ ಮೇಡಮ್ ಬೇಕಾದ್ರೆ ತಗೊಂಡು ಹೋಗಿ, ನೆಕ್ಸ್ಟ್ ವಾರ ಕೊಡಲ್ಲ, ಇವಾಗ ತಗೊಂಡು ಹೋಗಿ ಹಂಗೆ ಹೇಳ್ತೀನಿ.
ಹ್ಮ್ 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 ಹ್ಮ್
ಜಾಸ್ತಿ ಮಾತಾಡಲ್ಲ ನಾನು.
ಹ್ಮ್. ನಿಮ್ಮ ಇಲ್ಲಿ ಬರ್ತಾರಲ್ಲ ಗಿರಾಕಿಗಳು, ಯಾರು ಜಾಸ್ತಿ?
ಗಿರಾಕಿ ಹಾಂ,
ಹುಡುಗರು ಜಾಸ್ತಿನಾ, ವಯಸ್ಸಾದವ್ರು ಜಾಸ್ತಿನಾ?
ಲೇಡೀಸ್ ಜಾಸ್ತಿ ಬರ್ತಾರೆ, ಲೇಡೀಸ್ಗಳು ಜಾಸ್ತಿ ಬರ್ತಾರೆ.
ಲೇಡೀಸ್. ಹಾ, ಲೇಡೀಸ್ ಬಂದ್ರೆ ಏನ್ ತಗೊಂಡ್ ಹೋಗ್ತಾರೆ? ಬರೀ ಅವ್ರ ಐಟಮ್ ತಗೊಂಡ್ ಹೋಗ್ತಾರಾ?
ಪ್ಲಾಜೋ ತೊಗೊಂಡೋಗ್ತಾರೆ, ಪೆಟಿಕೋಟ್ ತೊಗೊಂಡೋಗ್ತಾರೆ.
ಹಾ ಹಾ
ಅವ್ರು ಬಂದರೆ ಮಕ್ಕಳಿಗೂ ಚಡ್ಡಿಗಳು ತೊಗೊಂಡೋಗ್ತಾರೆ, ಅಂಡರ್ವೇರು ತೊಗೊಂಡೋಗ್ತಾರೆ.
ಹಾ ಹಾ
ಬಿಸಿಲು ಕಾಲಕ್ಕೆ ಬಂದರೆ ಟೋಪಿಗಳು ಮಕ್ಕಳಿಗೆ ತೊಗೊಂಡೋಗ್ತಾರೆ.
ಹಾ
ಇದು ಹಾಫ್ ಸ್ಪೋರ್ಟ್ಸ್ ಬ್ರಾ, ಹಾಫನ್ನು ತೊಗೊಂಡೋಗ್ತಾರೆ ಬೇಕಾದ್ರೆ.
ಹಾ, ಅದು ತಗೊಂಡ್ ಹೋಗ್ತಾರೆ.
ಹಾಂ,
ಈ ಹುಡುಗರು ಬರಲ್ವಾ?
ಹುಡುಗರು ಭಾನುವಾರ ಬ್ಯುಸಿ ಇರ್ತಾರಲ್ಲ ಡೈಲಿ, ಭಾನುವಾರ ಒಂದೇ ದಿವಸ ಬರೋದವರು.
ಹಾ ಹಾ ಹಾ, ಈ ವಯಸ್ಸಾಗಿರೋರು ಅವರು ಕಸ್ಟಮರ್ಗಳು ಅವರು ಬರ್ತಾರಾ?
ಅವರು ಬರ್ತಾರೆ ಫ್ರೀಯಾಗಿ ತಣ್ಣಗಿರೋದು 5 ಗಂಟೆಗೆ ಬರ್ತಾರೆ.
ಹ್ಮ್ ಹಾ
ಪಟಾಪಟಿ ಚಿಕ್ಕರ್ ದೊಡ್ಡಣ್ಣ ನಿಕ್ಕರ್ ನೋಡಿದ್ದೀರಾ, ಅದು ತಗೊಂಡೋಗ್ತಾರೆ.
ಹಾ, ಅದು ಇಟ್ಟಿದ್ದೀರಾ ನೀವು?
ಹಾಂ,
ತೋರಿಸಿ. ಓ, ಈ ನಿಕ್ಕರಿಂದ ಇಟ್ಟಿದ್ದೀರಾ ನೀವು
ಓ ನನ್ನ ಹತ್ರ ನಡೆಯತ್ತೆ, ಎನಿ ಟೈಮ್ ನಡೀತೈತೆ.
ಇದು?
ದೊಡ್ಡಣ್ಣ ನಿಕ್ಕರು, ದೊಡ್ಡಣ್ಣ ಪಿಕ್ಚರ್ ನೋಡಿದ್ದೀರಲ್ಲ ನೀವು, ನೋಡಿರ್ತೀರಾ, ಇಂದ ಹಾಕ್ಕೊಳೋದು.
ಹಾ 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 ಹ್ಮ್. ನೋಡಿ ಸ್ನೇಹಿತರೆ, ನಾವು ಈಗ ಸಿನಿಮಾಗಳಲ್ಲಿ ಮಾತ್ರವೇ ನೋಡಬಹುದಾದಂತ ಈ ನಿಕ್ಕರ್ನ ಇನ್ನೂ ವ್ಯಾಪಾರ ಮಾಡ್ತಾ ಇದ್ದಾರೆ. ಇದೆಲ್ಲ ನಾವು ನಮ್ಮ ತಂದೆ ಕಾಲದಲ್ಲಿ ನೋಡಿದ್ವಿ. ಇದನ್ನೆಲ್ಲ ನಮ್ಮ ತಂದೆಯವರು ಹಾಕೊಳ್ತಿದ್ದಂತ ಪಟಾಪಟಿ ಚಡ್ಡಿ ಇದು. ಈ ಪಟಾಪಟಿ ಚಡ್ಡಿ ಅಂದ್ರೆ ಗೊತ್ತಿಲ್ಲದೆ ಇರೋರಂತವ್ರಿಗೆ ಇದು ಈಗ ನೋಡ್ತಾ ಇದ್ರೆ ಇದೇ ಪಟಾಪಟಿ ಚಡ್ಡಿ. ಈಗ ನೀವು ಇದನ್ನ ಬರ್ಮಡ ಅಂತ ಕರಿತೀರಿ ಸ್ವಲ್ಪ ಇಂಗ್ಲೀಷಲ್ಲಿ. ನಮ್ಮ ತಂದೆಯವರು, ಅವ್ರ ತಂದೆಯವರು, ನಮ್ಮ ತಾತನವರು ಎಲ್ಲ ಹಾಕೊಂಡು ಹೆಗಲ್ ಮೇಲೆ ಟವಲ್ ಹಾಕೊಂಡು ಯಾರು ಪಂಚೆ ಉಟ್ಕೋತಾ ಇರ್ಲಿಲ್ಲ ಆಗ. ಯಾಕೆಂದ್ರೆ ಶ್ರಮಿಕ ವರ್ಗ ಅದ್ ಗದ್ದೆ ಬೈಲಿನಲ್ಲಿ ಕೆಲಸ ಮಾಡ್ಬೇಕಾದ್ರೆ ಇದನ್ನ ಹಾಕೊಂಡೇ ಕೆಲಸ ಮಾಡ್ತಾ ಇದ್ದಿದ್ದು. ಹೊರಗಡೆ ಬಂದು ಎಲ್ಲಾರು ಹೋಗ್ಬೇಕಾದಾಗ ಮಾತ್ರ ಪಂಚೆ ಉಟ್ಕೋತಾ ಇದ್ದಿದ್ದು. ಎಷ್ಟು ಈ ಚಡ್ಡಿಗಳು?
ಚಡ್ಡಿ 100 ರೂಪಾಯಿ, ಒಂದು ಚಡ್ಡಿ 100 ರೂಪಾಯಿ.
ಒಂದ್ ಚಡ್ಡಿ 100 ರೂಪಾಯಿ. ಹ್ಮ್, ಹೋಗುತ್ತೆ.
ಇವಾಗ ವಯಸ್ಸಾಗೋರು ಬರ್ತಾರೆ, ಇಲ್ಲ ಹೆಚ್ಚು ಕಮ್ಮಿ ಕೊಡಪ್ಪ ಅಂದರೆ 150 ರೂಪಾಯಿ ಕೊಟ್ಬಿಡ್ತೀನಿ ಎರಡು.
ಹಾ ಹ್ಮ್,
ತಗೊಳ್ಳಿ ಸರ್ ಅಂತ ಕೊಟ್ಬಿಡ್ತೀನಿ 150 ರೂಪಾಯಿ ಎರಡು.
ನೋಡಿ ವೀಕ್ಷಕರೇ,
ಈ ಚಡ್ಡಿಗೆ ಹಾಕೊಂಡವ್ರಿಗೆ ಗೊತ್ತಾಗೋದು
ವೀಕ್ಷಕರೇ ನೋಡಿ, 100 ರೂಪಾಯಿ ಒಂದು ಚಡ್ಡಿ ಚಾಂದ್ ಪಾಷ ವಯಸ್ಸಾಗಿರೋರು ಬಂದು ಕೇಳ್ತಾರೆ ಅನ್ನೋ ಒಂದು ಕಾರಣಕ್ಕೆ 150 ರೂಪಾಯಿಗೆ ಎರಡು ಕೊಡ್ತಾರೆ ಇದನ್ನ. ಇದನ್ನ ನೀವು ದೊಡ್ಡ ದೊಡ್ಡ ಪೇಪರ್ಗಳಲ್ಲಿ, ಮೊಬೈಲ್ಗಳಲ್ಲಿ ಆಫರ್ ಅಂತ ನೋಡಲ್ಲೆಲ್ಲ ಹೋಗಿ ತಗೋತಿರಲ್ಲ, ಇಲ್ಲೇ ಬಂದು ಚಾಂದ್ ಪಾಷ ಅವ್ರ ಹತ್ರನೇ ತಗೊಳ್ಳಿ. ಪಟಾಪಟಿ ಚಡ್ಡಿ ನಾವು ಕಳೆದುಕೊಳ್ತಾ ಇರ್ತಕ್ಕಂಥ ಮತ್ತೊಂದು ಸಾಂಸ್ಕೃತಿಕ ಅಂಶ ಪಟಾಪಟಿ ಚಡ್ಡಿ. ಹೇಗೆ ನಾವು ಚೌಕಾಶಿ ಮಾಡೋದ್ ಕಳ್ಕೊಂಡ್ವೋ, ಹೇಗೆ ಮೀನಿನ ಅಡಿಗೆ ಮಾಡೋದನ್ನ ಕಳ್ಕೊತಾ ಇದೀವೋ, ಹಾಗೆ ಪಟಾಪಟಿ ಚಡ್ಡಿಯು ನಮ್ಮಿಂದ ಕಳೆದೋಗ್ತಾ ಇರ್ತಕ್ಕಂಥ ಒಂದು ಅಂಶವಾಗಿದೆ. ಇದು ವ್ಯಾಪಾರ ಆಗುತ್ತೆ ಚೆನ್ನಾಗೀಗ.
ಆಗುತ್ತೆ. ಇವಾಗ ಸೀಸನ್ ಅಲ್ಲ ಇದು, ಉಗಾದಿಗೆ
ಇದಕ್ಕೆ ಸೀಸನ್ ಈಗ, ಉಗಾದಿಗೆ ಸೀಸನ್ ಈಗ.
ಸೀಸನ್. ಯಾಕಂದ್ರೆ ಹೋಗೋವ್ರಿಗೆ ಇಕ್ತಾರಲ್ಲ ಹಂಗೆ ಲುಂಗಿ, ಟವಾಲು, ಬನೀನು ಎಲ್ಲ ಇಕ್ಬೇಕಲ್ಲ.
ಎಲ್ಲ ತಗೊಂಡ ಕೊಡ ಇಡ್ಬೇಕು, ಇಕ್ಬೇಕಲ್ಲ ಅಲ್ಲಿ ಎಡೆ ಎಡೆ ಇಕ್ಬೇಕಲ್ಲ.
ಹಾ, ಎಡೆಗೆ ಇಕ್ಬೇಕು.
ಸ್ನೇಹಿತರೆ, ಇವ್ರು ಏನ್ ಹೇಳ್ತಾ ಇದ್ದಾರೆ ಅಂತಂದ್ರೆ, ನಮ್ಮ ಗ್ರಾಮೀಣ ಭಾಗದಲ್ಲಿ ಕೆಲವು ಭಾಗದಲ್ಲಿ ಯುಗಾದಿಗೆ ಎಡೆ ಇಡ್ತಾರೆ. ಯುಗಾದಿ ಹಬ್ಬಕ್ಕೆ ಅವರ ಹಿರಿಯರನ್ನ ಜ್ಞಾಪಿಸ್ಕೊಳ್ಳುವಂತ ಪದ್ಧತಿ ಇದೆ. ಆ ಯುಗಾದಿಯಲ್ಲಿ ಅವರು ಈ ಪಟಾಪಟಿ ಚಡ್ಡಿ, ಒಂದು ಹೊಸ ಟವಲ್ಲು ಮತ್ತು ಒಂದು ಹೊಸ ಲುಂಗಿಯನ್ನ ಅವ್ರು ಇಡ್ತಾರೆ. ಯಾಕೆಂತಂದ್ರೆ ಗ್ರಾಮೀಣ ಭಾಗದ ರೈತರು ಇದನ್ನಷ್ಟೇ ಅವಾಗ ಉಪಯೋಗಿಸ್ತಾ ಇದ್ದಿದ್ದು. ನೋಡ್ರಿ, ನಮ್ ಶ್ರೀಮಂತ್ಗೆ ಅಂದ್ರೆ ಒಂದ್ ಪಂಚೆ, ಒಂದ್ ಲುಂಗಿ, ಒಂದು ಪಟಾಪಟಿ ಚಡ್ಡಿ, ಒಂದು ಟವಲ್, ಇಷ್ಟೇ ನಮ್ಮ ಆಸ್ತಿ. ನಮ್ಮ ಗ್ರಾಮೀಣ ಭಾಗದ ಬಹುತೇಕ ಭಾರತೀಯರ 85% ಭಾರತೀಯರ ಆಸ್ತಿ ಒಂದು ಪಟಾಪಟಿ ಚಡ್ಡಿ, ಒಂದು ಟವಲ್ಲು, ಒಂದು ಲುಂಗಿ. ನೋಡಿ,
ಶಾಬನ್ಗೂ ತಗೊಂತಾರೆ, ಇದು ತಗೊಂತಾರೆ.
ತಗೊಳ್ತಾರ ಆಯ್ತಾ? ಓ ಹೌದಾ?
ಹಾ, ಶಾಬನ್ಗೂ ಅವ್ರು ನಾವು ಇಕ್ತೀರಲ್ಲ, ಶಾಬನ್ಗೆ ಇಕ್ತೀರ, ನಾವು ತಗೊಂತೀರ.
ಹಾ, ನೀವು ತಗೊಳ್ತೀರಾ ಇದನ್ನ? ನೋಡಿ ಸ್ನೇಹಿತರೆ, ಇದು ಜಾತಿ ಮತ ಧರ್ಮಗಳನ್ನ ಮೀರಿದಂತ ಒಂದು ಪದ್ಧತಿ ನಮ್ಮ ದೇಶದಲ್ಲಿ ಜೀವಂತವಾಗಿದೆ ಅನ್ನೋದಕ್ಕೆ ಮುಸ್ಲಿಮರು ಸಹ ಈ ಪಟಾಪಟಿ ಚಡ್ಡಿಯನ್ನ ಇಡ್ತಾರೆ ಅವರ ಹಿರಿಯರಿಗೆ ಎಡೆ ಇಡೋದಕ್ಕೆ. ಎಷ್ಟು ಚೆನ್ನಾಗಿದೆ ನೋಡ್ರಿ, ಹೇಗೆ ನಾವು ಒಂದು ಸಾಮರಸ್ಯದಲ್ಲಿ ಬದುಕ್ತಾ ಇದೀವಿ. ಈಗ ಪ್ರಾಫಿಟ್ ಎಷ್ಟು ಮಾಡ್ತೀರಾ?
ಡೈಲಿ ಬಿಸ್ನೆಸ್ ಆಗುತ್ತೆ 2000, 1500 ಆಗುತ್ತೆ.
ಹ್ಮ್ ಹ್ಮ್
ವ್ಯಾಪಾರ ಇಲ್ಲ ಅಂದರೆ 500 ರೂಪಾಯಿ, 1000 ರೂಪಾಯಿನ ಆಗ್ಬಿಡ್ತೈತೆ.
ಅಷ್ಟೂ ಆಗತ್ತಾ?
ಹಂಗೆ ಆಗ್ಬಿಡ್ತೈತೆ ಲಾಸ್ಟಾಗ.
ಹಾ
ಜನಗಳು ಇರಲ್ಲ. ಇವಾಗ ಸ್ಕೂಲ್ ರಜೆ ಆಗ್ಬಿಟ್ರೆ ಎಲ್ಲ ಊರುಗಳು ಬಿಡ್ತಾರೆ.
ಹ್ಮ್ ಹಾ
ಆವಾಗ ವ್ಯಾಪಾರಗಳು ಡಲ್. 2 ತಿಂಗಳು ವ್ಯಾಪಾರ ಕಮ್ಮಿ ಆಗುತ್ತೆ, ಯಾರಿಗೂ ಆಗಲ್ಲ.
ಯಾರಿಗೂ ಆಗಲ್ಲ ವ್ಯಾಪಾರ.
ಯಾಕಂದ್ರೆ ಇದ್ರೆ ತಾನೇ ಬೆಂಗಳೂರಾಗ ಎಲ್ಲರೂ ಊರುಗಳು ಬಿಡ್ತೈತಲ್ಲ ಮಕ್ಕಳು ಕರ್ಕೊಂಡು.
ಹಾ, ಎಲ್ಲ ಊರು. ಹಾ
2 ತಿಂಗಳು 1.5 ತಿಂಗಳು ವ್ಯಾಪಾರ ಆಗಲ್ಲ.
ಹ್ಮ್
ಆಮೇಲೆ ಅವ್ರು ಬಂದ್ಮೇಲೆ ವ್ಯಾಪಾರಗಳು ಸ್ವಲ್ಪ ನಡೀತೈತೆ.
ಹ್ಮ್ ಈ ವ್ಯಾಪಾರ ಕಮ್ಮಿ ಇದ್ದಾಗ ಏನ್ ಮಾಡ್ತೀರಾ?
ಏನು ಮಾಡೋಕ್ಕಾಗಲ್ಲ.
ಹ್ಮ್
ದೇವ್ರು ನಂಬಿಕೆ ಕೊಟ್ಟಿರೋ ದೇವ್ರು ತಾನೆ.
ಜಾಸ್ತಿ ಕಮ್ಮಿ. ಹ್ಮ್ ಹ್ಮ್
ನಂಬಿಕೆ ನೀನು ಹುಟ್ಟಿದ ಮೇಲೆ ಇಷ್ಟೇ ಕೊಡ್ಬೇಕು, ಇಷ್ಟೇ ಕುಡಿಬೇಕು, ಇಷ್ಟೇ ನೀನು ಬದುಕಬೇಕು, ನೀನು ಇಷ್ಟೇ, ನೀನು ಎಷ್ಟು ಬಿಲ್ಡಿಂಗ್ ಕಟ್ರು ತಗೊಂಡು ಹೋಗೋದು ಏನಿಲ್ಲ.
ಹ್ಮ್ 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 ಹ್ಮ್
ನೀನು ತಿನ್ನೋದು ಮಾತ್ರ ಚೆನ್ನಾಗೇ ತಿಂತೀಯ ಅಷ್ಟೇ ವಯಸ್ಸು ಕೊಟ್ಟಿರೋದು ದೇವರು.
ಹ್ಮ್ ಹ್ಮ್ ಮದುವೆ ಆಗಿದೆ ನಿಮ್ಗೆ?
ಮದುವೆ ಆಗೋದು 2 ಮಕ್ಕಳು ಇದ್ದಾರೆ, ಸ್ಕೂಲ್ಗೆ ಹೋಗ್ತಾರೆ.
ಏನ್ ಮಾಡ್ತಾರೆ ಮಕ್ಕಳು? ಎಷ್ಟನೇ ಕ್ಲಾಸು?
7, 1, 4.
ಅವ್ರನ್ನೇನ್ ಮಾಡ್ಬೇಕು ಅಂತಿದ್ದೀರಾ?
ಅವರು ಒಂದು ಕಾಲ ಮೇಲೆ ನಿಂತ್ಕೊಳ್ಬೇಕು. ನಾವು ಆ ಥರ ವ್ಯಾಪಾರ ಮಾರ್ಕೊಡ್ದು, ಮಾರಬಾರ್ದು.
ಈ ವ್ಯಾಪಾರ ಮಾಡಬಾರ್ದಾ? ಯಾಕೆ?
ಯಾಕಂದರೆ ಅವರು ಇವಾಗ ನಾವು ಒಂದು ಬಿಸಿಲಾಗಿರ್ತೀರಿ, ನಮ್ಗೆ ಗೊತ್ತಾಗತ್ತೆ, ಬಿಸಿಲು ನೋಡಲ್ಲ, ಮಳೆ ನೋಡಲ್ಲ, ಗಾಡಿ ನೋಡಲ್ಲ, ಚಳಿ ನೋಡಲ್ಲ.
ಹ್ಮ್ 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 ಹ್ಮ್
ಯಾಕಂದ್ರೆ ಈ ಬಿಸಿಲಾಗೆ ನೋಡ್ಕೊಂಡಿದ್ರೆ ನಾವು ಒಂಥರ ಇರ್ಬೇಕು. ಯಾಕಂದ್ರೆ ಒಂದು ಯಾರನ ಇರ್ಲಿ, ಒಂದ್ ಮಕ್ಳಿಗೆ ನಿಲ್ಸ್ಬೇಕಂದ್ರೆ ನೋಡ್ತಾರೆ, ಏನಪ್ಪ ಮಕ್ಕಳನ್ನು ಕರ್ಕೊಂಡ್ ಬಂದಿದ್ದೀರಾ ನೀನ್ ವ್ಯಾಪಾರಕ್ಕೆ ಅಂತಾರ.
ಹ್ಮ್ ಹ್ಮ್ ಹ್ಮ್
ಆ ಥರ ನಾವು ಮಕ್ಕಳು ವ್ಯಾಪಾರ ಮಾಡ್ಕೊಡ್ದು, ಯಾಕಂದ್ರೆ ಅವರು ಒಂದು ಏಜ್ ಮಾಡಬೇಕು ಕೆಲಸ.
ಹ್ಮ್ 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 ಈಗ ಅವ್ರ ಮುಂದೆ ದೊಡ್ಡವರಾಗಿ ಏನ್ ಮಾಡ್ಬೇಕು ಅಂತ ನಿಮ್ಮ ಆಸೆ?
ಏನೋ ಅವರು ಇಷ್ಟ, ಅವ್ರೇನ ಗೌರ್ಮೆಂಟ್ ಕೆಲಸನ ಸಿಗ್ಲಿ, ಇಲ್ಲಾಂದ್ರೆ ಒಂದು ಇಂಜಿನಿಯರನ ಆಗ್ಲಿ, ಅವರ ಡಾಕ್ಟ್ರನ ಆಗ್ಲಿ, ಅವ್ರು ಏನು ಓದ್ತಾರೆ ಅವ್ರು ಓದ್ಸೋಣ ಅಂತ ನಮ್ದು, ಓದ್ಸೋಣ ಅಂತ.
ಹ್ಮ್ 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 ನೀವು ಓದಿಸ್ತೀರಾ?
ದೇವ್ರು ನಾವು ಓದ್ಸಲ್ಲ, ದೇವ್ರ ಮೇಲೆ ನಂಬಿಕೆ, ದೇವ್ರ ಮೇಲೆ ನಂಬಿಕೆ ಇಟ್ಕೊಂಡ್ಮೇಲೆ ನಾವು ಓದಿಸಲೇಬೇಕು.
ಹ್ಮ್ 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 ಈಗ ವ್ಯವಹಾರ ಮಾಡ್ತೀರಲ್ಲ, ಸಾಲ ಮಾಡಿದೀರಾ ಇಲ್ವಾ?
ಸ್ವಲ್ಪ ಈಗ ವ್ಯವಹಾರ ಮಾಡ, ಸಾಲ ಐತೆ, ಸಾಲ ಇದೆ, ಅದೇ ವಾರಕ್ಕೆ ಒಂದು ಕಿತ ಕೊಡ್ತೀನಿ, ವಾರಕ್ಕೆ ಒಂದು ಕಿತ.
ಸಾಲ ಇದೆ. ಹೆಂಗ್ ತೀರಿಸ್ತೀರಾ ಸಾಲನ? ಅವ್ರಿಗೂ ವಾರಕ್ಕೆ ಒಂದ್ಸಲಿ ಕೊಟ್ಟು.
ಅವರು ಏನು ಹೇಳಲ್ಲ, ವಾರಕ್ಕೆ ಒಂದು ಕಿತ ಅವ್ರಿಗೆ ಕೊಟ್ಬಿಡ್ತೀರಿ.
ಹ್ಮ್ ಹ್ಮ್ ಮನೆ ಎಲ್ಲಿ ನಿಮ್ದು? ಅಲ್ಲಿಂದಾನೇ ಬರ್ತಿರೋದಿನ ಇಲ್ಲಾರ ಮನೆ ಕೆದರಲ್ಲಿ ಕೆಲಸ ಇದ್ದೀರಾ?
ಇಲ್ಲ ಇಲ್ಲ ಕೆದಾರ್ನಾಡಿ ಆಗಿದ್ದೀರಿ ನಾವು.
ವೀಕ್ಷಕರೇ, ಈ ಒಂದು ಪಯಣದಲ್ಲಿ ನಾವು ಅರ್ಥಕೋತಾ ಇರೋದು ಏನಪ್ಪಾ ಅಂತಂದ್ರೆ, ಬದುಕೋದಕ್ಕೆ ಬೇಕಾಗಿರೋದು ಹೃದಯ. ಒಂದು ಪರಿಶುದ್ಧ ಹೃದಯ ಬೇಕಾಗಿರೋದು. ದುಡ್ಡು, ಕಾಸು, ಅಂತಸ್ತು, ಆಸ್ತಿ, ಐಶ್ವರ್ಯ, ಅಪ್ಪನಾಸ್ತಿ, ಹೊಲ, ಗದ್ದೆ, ಭೂಮಿ, ಕಾಣಿ ಅಲ್ಲ. ಬೇಕಾಗಿರೋದೊಂದು ಹೃದಯ. ಅದೊಂದಿದ್ರೆ ನಾವು ಬದುಕಿನಲ್ಲಿ ತಂತಾನೆ ಭಗವಂತ ದಾರಿ ತೋರಿಸ್ತಾನೆ. ಬಹಳ ನೆಮ್ಮದಿಯಾಗಿ ನಾವು ಇರೋದ್ರಲ್ಲಿ ಬದುಕ್ಬೋದು ಅನ್ನೋದಕ್ಕೆ ಚಾಂದ್ ಪಾಷ ಅಂತವ್ರ ಸಾಕ್ಷಿ. ತಾಯಿ ಚಾಮುಂಡೇಶ್ವರಿ, ಬನಶಂಕರಮ್ಮ ಮತ್ತು ಅವರ ದೇವರು ಎಲ್ಲ ಏನಿದ್ದಾರೆ ಎಲ್ಲ ಅವ್ರಿಗೆ ಒಳ್ಳೇದ್ ಮಾಡ್ಲಿ. ಚಾಂದ್ ಪಾಷ ಅವ್ರಿಗೆ ಆರೋಗ್ಯವಾಗಿ ಅವ್ರನ್ನ ಇಡ್ಲಿ. ಅವ್ರ ಮಕ್ಳೆಲ್ಲ ಅವ್ರ ಆಸೆಯಂತೆ ದೊಡ್ಡ ದೊಡ್ಡವರಾಗಿ ಇಂಜಿನಿಯರ್, ಡಾಕ್ಟರ್ಗಳಾಗ್ಲಿ. ಅವ್ರಿಗೆಲ್ಲ ಸಾಲ ಎಲ್ಲ ತೀರ್ಲಿ, ಅವ್ರ ಆರೋಗ್ಯ ಚೆನ್ನಾಗಿರ್ಲಿ ಅಂತ ನಿಮ್ ಪರವಾಗಿ ನಾನು ಕೇಳ್ಕೊತೀನಿ. ಚಾಂದ್ ಪಾಷ ಅವರೇ, ನಿಮ್ಗೆ ನಮಸ್ಕಾರ.
ಬದುಕ ಬಂಡಿ.
ನೋಡಿದ್ರಲ್ಲ ಸ್ನೇಹಿತರೆ, ಬದುಕ ಬಂಡಿ ಬೀದಿ ಬದಿಯ ಕಥೆಗಳು ಕಾರ್ಯಕ್ರಮ. ಎಲ್ಲರೂ ಮಾಡುವುದು ಹೊಟ್ಟೆಗಾಗಿ, ಗೇಣು ಬಟ್ಟೆಗಾಗಿ. ನೋಡಿ, ವ್ಯಾಪಾರಸ್ಥರು ಏನಂತಾರೆ, ಈ ವ್ಯಾಪಾರ ನಮಗ್ ಸಾಕು, ನಮ್ಮ ಮಕ್ಳಿಗೆ ಬೇಡ, ಅವ್ರನ್ನ ಚೆನ್ನಾಗಿ ಓದಿಸಿ ನಾವು ಕೆಲ್ಸಕ್ಕೆ ಸೇರಿಸ್ತೀವಿ ಅಂತ. ಎಲ್ಲೋ ಒಂದ್ ಕಡೆ ನೋವಾಗುತ್ತೆ, ಇನ್ನೊಂದ್ ಕಡೆ ಇಂಥದ್ದೊಂದು ಕಲಿಕೆ, ಇಂಥದ್ದೊಂದು ವ್ಯಾಪಾರ ತಂತ್ರ, ಇಂಥದ್ದೊಂದು ಚಾಣಾಕ್ಷತೆ, ಇಂಥದ್ದೊಂದು ಕಷ್ಟ ಸಹಿಷ್ಣುತೆ ಈ ತಲೆಮಾರಿಗೆ ಹೋಗ್ತಾ ಇದೆಯಲ್ಲ. ಯಾಕೆಂತಂದ್ರೆ ನಾವು ಮೊನ್ನೆ ತಾನೇ ನೋಡಿದೀವಿ, ನಮ್ಮ ಮಂಡ್ಯ ಭಾಗದಲ್ಲಿ ಬಂಗಾಳದಿಂದ ಕರೆಸಿ ಅವರು ನಾಟಿ ಮಾಡಿಸ್ತಾ ಇದ್ದಾರೆ ರೈತರು. ಯಾಕೆಂದ್ರೆ ನಾಟಿ ಮಾಡೋ ಅಂಥವ್ರು ಕಡಿಮೆ ಆಗೋಗಿದ್ದಾರೆ. ಇನ್ನೊಂದು 25 ವರ್ಷ ಹೋಗ್ಬಿಟ್ರೆ ನಮ್ಮ ಕರ್ನಾಟಕದಲ್ಲಿ ಯಾರು ನಾಟಿನೇ ಮಾಡಲ್ವೇನೋ ಅಂತ ಆತಂಕ ನಮ್ಗೆ ಕಾಡುತ್ತೆ. ಆ ಕಲೆ ಎಲ್ಲ ಉಳಿಬೇಕು. ಈ ವ್ಯಾಪಾರವು, ಬೀದಿ ಬದಿಯ ವ್ಯಾಪಾರವೂ ಒಂದು ಕಲೆ. ಆ ತಾಳ್ಮೆ, ಆ ಪರಿಶ್ರಮ, ಆ ಒಂದು ಚಾಣಾಕ್ಷತೆ ಇವೆಲ್ಲವೂ ಉಳಿಬೇಕು, ತಲೆಯಿಂದ ತಲೆಗೆ ಬರಬೇಕು. ಆದ್ರೆ ಪ್ರತಿಯೊಬ್ಬ ವ್ಯಾಪಾರಿಯ ಕನಸು ಏನು? ತನ್ನ ಮಗ ದೊಡ್ಡ ಕೆಲಸಕ್ಕೆ ಸೇರಿ ನೆಮ್ಮದಿಯಾಗಿರ್ಬೇಕು ಅನ್ನುವಂಥದ್ದು. ಅವ್ರ ಕನಸು ನನ್ಸಾಗ್ಲಿ ಅಂತ ಅನ್ಸುತ್ತೆ. ಮತ್ತೊಂದ್ ಕಡೆ ಈ ವ್ಯಾಪಾರನ ಮುಂದೆ ಯಾರು ಮುಂದುವರ್ಸ್ಕೊಂಡು ಹೋಗ್ತಾರಪ್ಪ ಅನ್ನೋ ಆತಂಕನೂ ನಮ್ಗೆಲ್ಲ ಒಂದ್ ಕಡೆ ಕಾಡುತ್ತೆ ಅಲ್ವೇ? ಎಂಜಾಯ್ ಮಾಡಿದಿರಾ ಅಂತ ಭಾವಿಸ್ತೀನಿ. ನಿಮ್ಮ ಕಮೆಂಟ್ಗಳು ನಮಗೆ ಬಹಳ ಅಮೂಲ್ಯ. ನಿಮ್ಮ ಫೀಡ್ಬ್ಯಾಕ್ನಿಂದ ನಮ್ಮ ಕಾರ್ಯಕ್ರಮವನ್ನ ನಾವು ಇನ್ನಷ್ಟು ಮೆರುಗು ತರ್ತೀವಿ. ನಿಮ್ಮ ಫೀಡ್ಬ್ಯಾಕ್ಗೋಸ್ಕರ ಕಾಯ್ತಾ ಇರ್ತೀನಿ. ಅಲ್ಲಿವರೆಗೂ, ಮುಂದಿನ ಕಾರ್ಯಕ್ರಮದವರೆಗೂ ಚೆನ್ನಾಗಿರಿ, ಲೈಫ್ ಎಂಜಾಯ್ ಮಾಡಿ. ಸಿಗೋಣ, ನಮಸ್ಕಾರ.
ಬದುಕ ಬಂಡಿ.